ಫುಡ್ಡಲ್ಲಿ ಓಪನ್ ಚಾಲೆಂಜ್ ಮಾಡ್ತೀವಿ. ವಡೆಗಾಗಲಿ ರೈಸ್ಗಾಗಲಿ ಸೋಡಾ ಹಾಕೋದು ಇಲ್ಲ ಬೇರೆ ಕೆಮಿಕಲ್ಸು ಫುಡ್ ಹಾಕೋದು ಅದೇನು ಮಾಡಲ್ಲ. ಮನೇಲಿ ಹೆಂಗೆ ಮಾಡ್ತೀವೋ ಮನೆಗಂದ್ರೂ ಇನ್ನೂ ಚೆನ್ನಾಗಿ ಮಾಡ್ತೀವಿ. ಇದು ನಾವು ಓಪನ್ ಚಾಲೆಂಜ್. ಯಾರಾಗಲಿ ನಮ್ಮ ಅದರಲ್ಲಿ ಫುಡ್ಡಲ್ಲಿ ಬೇರೆ ಏನಾದ್ರು ಮಿಕ್ಸಿಂಗ್ ಗಿಕ್ಸಿಂಗ್ ಇದೆ ಅಂತ ಪ್ರೂವ್ ಮಾಡಿದರೆ ಒಂದು ವರ್ಷ ಅವ್ರಿಗೆ ಫ್ರೀಯಾಗಿ ಊಟ ಕೊಡ್ತೀವಿ.
ಹೌದಾ?
ಪ್ಯಾಕೆಟ್ ಮಸಾಲೆ ಯಾವುದು ಯೂಸ್ ಮಾಡಲ್ಲ. ಆ ಥರ ಮಾಡಿದ್ರು ಅಂತ ಪ್ರೂವ್ ಮಾಡಿಸಿದ್ರೆ ಒಂದು ವರ್ಷ ಫ್ರೀಯಾಗಿ ಊಟ ಮಾಡ್ತೀವಿ, ಕೊಡ್ತೀವಿ ಫ್ರೀಯಾಗಿ ಯಾರಿಗಾದ್ರು.
ಯಾವುದು ಯೂಸ್?
ಅಷ್ಟು ಓಪನ್ ಚಾಲೆಂಜ್ ನಮ್ಮದು.
ಸೊ ವಡೆ ಕೂಡ ಗರ್ಗರಿಯಾಗಿರುತ್ತೆ.
ಹೌದು ಸರ್, ಫುಲ್ ಕ್ರಿಸ್ಪಿಯಾಗಿರ್ತದೆ.
ಓಕೆ,
ನಮ್ಮ ಉದ್ದಿನ ವಡೆ ಯಾವ ಹೋಟ್ಲಲ್ಲೂ ಸಿಗಲ್ಲ ಬೆಂಗಳೂರಲ್ಲಿ. ಒಂದ್ಸತಿ ನೀವೇ ತಿಂದು ನೋಡಿ, ಆ ಕ್ರಿಸ್ಪಿನೆಸ್ಸು ಅದು ಎಲ್ಲಿನೂ ಸಿಗಲ್ಲ. Without soda, Only palm oil ಯಾವ್ದು ಯೂಸ್ ಮಾಡಲ್ಲ.
thank you. ಯಾವುದು ಆಯಿಲ್ ಯೂಸ್ ಮಾಡೋದು?
ಸನ್ಫ್ಲವರ್ ಸನ್ಫ್ಲವರ್ ಸನ್ಪ್ಯೂರ್ ನೋಡಿ
ಸನ್ಫ್ಲವರ್ ಇಲ್ಲ, ಸನ್ಪ್ಯೂರ್. ಓಕೆ, ಫ್ರೀಡಮ್ ಯೂಸ್ ಮಾಡೋದಾ?
ಯಾವತ್ತೇ Fresh ಆಗಿರ್ತದೆ ನೋಡಿ.
Okay.
ಎಣ್ಣೆನೂ ನೋಡಿ, ಸೇಮ್ ಇವಾಗ ಪ್ಯಾಕೆಟಿಂದ ತೆಗೆದಿರೋದು ಹೆಂಗಿರ್ತದೆ ಹಂಗೆ ಇರ್ತದೆ.
So hi hello everyone, welcome back to Thaja street food. ಗುರು, ಯಾರಿಗುರು ಸ್ಟ್ರೀಟ್ ಫುಡ್ಡು ಅನ್ಹೈಜೀನು, ಹೈಜೀನ್ ಆಗಿರಲ್ಲ, ಅನ್ಹೆಲ್ತಿ ಅಂತ ಹೇಳ್ತೀರಾ? ಈ ವಿಡಿಯೋನ ಪೂರ್ತಿ ನೋಡಿ, ಹೆಲ್ತಿ ಆಗಿರೋ ಒಂದು ಬ್ರೇಕ್ಫಾಸ್ಟ್ ಕೊಡಿಸ್ತೀನಿ. ಸೊ ಮೀಸೆ ಮಾದಪ್ಪ ಹೋಟ್ಲ್ ಅಂತ ಹೇಳ್ಬಿಟ್ಟು HSR layout ಹತ್ರ ಇರುವಂಥ ಹೋಟ್ಲ್ ಇದು, ಪುಟ್ಟ ಕಾರ್ಟ್ ಇದು. ಇಲ್ಲಿ ನಿಮಗೆ ಹೈಜೀನ್ನ ನೀವು ದೊಡ್ಡ ರೆಸ್ಟೋರೆಂಟಲ್ಲೂ ನೋಡೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಹೈಜೀನ್ ಆಗಿ ಹೆಲ್ತಿ ಫುಡ್ ಕೊಡ್ತಿರೋಂಥದ್ದು. ಕಾಪರ್ ಪಾತ್ರೆನಲ್ಲಿ ಹಾಕಿ ನಿಮಗೆ ಮಾಡ್ಕೊಡೋಂಥ ಒಂದು ಇಡ್ಲಿ ಸಿಗುತ್ತೆ, ಜೊತೆಗೆ ರೈಸ್ ಬಾತು, ವಡೆ, ಈ ಥರ ಸಣ್ಣ ಪುಟ್ಟ ಬ್ರೇಕ್ಫಾಸ್ಟ್ ಸಿಗೋವಂಥ ಜಾಗ. ರಾತ್ರಿನೂ ಸಿಗುತ್ತೆ ಇದೇ ಐಟಮು. ಬಟ್ ಬೆಳಗ್ಗೆ ಬಂದಿದ್ದೀವಿ ನಾವು. ಜನ ನೋಡ್ತಿದ್ರಲ್ಲ, ಹಿಂದ್ಗಡೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. Street Food ಆದರೂ ಕೂಡ ತುಂಬ ಜನ ಬಂದ್ಬಿಟ್ಟು ರುಚಿ ರುಚಿಯಾಗಿರೋ ಒಂದು ಬ್ರೇಕ್ಫಾಸ್ಟ್ನ ತಿನ್ಕೊಂಡು ಹೋಗೋಂಥ ಜಾಗ ಇದು, ಮೀಸೆ ಮಾದಪ್ಪ ಹೋಟೆಲ್ ಅಂತ ಹೇಳ್ಬಿಟ್ಟು. ಸೊ ಹೋಗೋಣ ಬನ್ನಿ, ಹೋಗಿ ನಾವು ಕೂಡ ಏನೇನಿದೆ ನೋಡಿಕೊಂಡು ತಗೊಂಡು ತಿನ್ಕೊಂಡು ಟೇಸ್ಟ್ ಮಾಡ್ಕೊಂಡು ಬರ್ತೀನಿ. ಸೊ ಹೇಗಿದೆ ಅಂತ ಟೇಸ್ಟ್ ಹೇಳ್ತೀನಿ. ಯಾರಿಗಾದ್ರೂ ಇಷ್ಟ ಆದರೆ ಸ್ಟ್ರೀಟ್ ಫುಡ್ಡು ಪರವಾಗಿಲ್ಲ, ಹೈಜೀನ್ ಆಗಿದೆ ಅಂತ ಅನ್ಸಿದ್ರೆ ಬಂದು ಟ್ರೈ ಮಾಡಿ.
ಆಯ್ತು, puliyogare,
Puliyogare, okay
lemon rice,
okay,
ಇದು ಪಲಾವ್, ವೆಜಿಟೇಬಲ್ ಪಲಾವ್, ಆಂಧ್ರ ಸ್ಟೈಲ್ದು.
ಆಂಧ್ರ ಸ್ಟೈಲ ಇದು. ಓಕೆ,
ಇವರೇ ಶೆಫು.
ವೀರೇಶಪ್ಪ
ಹಾಂ, ಅವರೇ ಮಾಡೋದು ಬೆಳಗ್ಗೆ ಹೊತ್ತು ಅಡುಗೆ.
ಅಲ್ಲಿ ವಡೆ ರೆಡಿ ಆಗ್ತಿದೆ.
ಹಾಂ, ವಡೆ ರೆಡಿ ಆಗ್ತಾ ಇರುತ್ತೆ ಅಲ್ಲಿ.
ರೆಗ್ಯುಲರ್ ಆಗಿ ಏನೇನು ಸಿಗುತ್ತೆ ಇಲ್ಲಿ?
ಈಗ ಇಡ್ಲಿ, ಇಡ್ಲಿ ಫೇಮಸ್ ನಮ್ಮದು, ಚಿಪ್ಲು ಇಡ್ಲಿ.
ಚಿಪ್ಲಿ ಇಡ್ಲಿ.
ಹಾಂ, ಅಡಿಷ್ನಲ್ ಆಗಿ 3 ವೆರೈಟಿ ರೈಸ್ ಇರುತ್ತೆ ಎವ್ರಿ ಡೇ ನಿಮಗೆ. ಲೆಮನ್ ರೈಸು, ಪಲಾವ್, ಪುಳಿಯೋಗರೆ. ಸಮ್ಟೈಮ್ಸ್ ನಿಮಗೆ ಬಿಸಿಬೇಳೆ ಭಾತ್ ಇರುತ್ತೆ. ಸ್ಯಾಟರ್ಡೆ ಸಂಡೇ ಬಿಸಿಬೇಳೆ ಭಾತ್ ಇರುತ್ತೆ ನಿಮಗೆ.
ಓಕೆ,
ಅದು ಬಿಟ್ಟರೆ ಇನ್ನು ಪುಳಿಯೋಗರೆ, ಆಮೇಲೆ ಪೊಂಗಲ್ ಇರುತ್ತೆ. ಸಂಡೇ ಬಂದರೆ ಪೊಂಗಲು ಸಿಗುತ್ತೆ ನಿಮಗೆ. ಆಮೇಲೆ ವಡೆಗಳು ಇಷ್ಟಿದೆ ಇರುತ್ತೆ.
ವಡೆ ಇರುತ್ತೆ, ಇಷ್ಟಿರುತ್ತೆ. ಟೈಮಿಂಗ್ಸ್ ಎಲ್ಲ?
Timing morning 7 to 11:30. Evening ಬಂದರೆ 7:30ರಿಂದ 11:30 12 ಗಂಟೆ ಗಂಟೆ ಇರ್ತದೆ.
ಓ, ರಾತ್ರಿನೂ ಇರುತ್ತೆ.
ಹಾಂ, ರಾತ್ರಿ ಇರುತ್ತೆ.
ಸೇಮ್ ಐಟಮೇನಾ?
ಆ ಸೇಮ್ ಐಟಮು ರಾತ್ರಿ ಅಲ್ಲೇ ಹಾಕ್ತೀವಿ, ಅಲ್ಲಿ ಆ ಕ್ರಾಸಲ್ಲಿ.
ಆ ಕ್ರಾಸಲ್ಲಿ ಹಾಕ್ತೀರಾ?
ಹಾಂ, ಆ ಹಿಂಗೆ ಸ್ಟ್ರೈಟ್ ಹೋದರೆ ಫಸ್ಟ್ ರೈಟಲ್ಲಿ ಅಲ್ಲೇ ಇರುತ್ತೆ ಗಾಡಿ ನಮಗೆ.
ಓಕೆ ಓಕೆ ಓಕೆ.
ಬೆಳಗ್ಗೆ ಹೊತ್ತು ಇಲ್ಲಿರುತ್ತೆ.
ಬೆಳಗ್ಗೆ ಹೊತ್ತು ಇಲ್ಲಿರುತ್ತೆ.
ಹಾಂ ಸರ್, ರೀಸನಬಲ್ ರೇಟ್ ಸರ್.
ಎಲ್ಲ ಏನು ರೇಟಲ್ಲಿ ಕೊಡ್ತಿದ್ದೀರಾ?
ಒಂದು ಪ್ಲೇಟ್ Idly 35, ಒಂದು ಪ್ಲೇಟ್ ರೈಸ್ 40 ರೂಪಾಯಿ.
40 ರೂಪಾಯಿ
ನೀವು ಹಾಫ್ ಪ್ಲೇಟ್ ರೈಸ್ ತೊಗೊಂಡ್ರೆ ಫುಲ್ ಪ್ಲೇಟ್ ಥರನೇ ಕೊಡ್ತೀವಿ ನಾವು. 30 ರೂಪಾಯಿ ಹಾಫ್ ಪ್ಲೇಟು. ನಿಮ್ಗೆ ಅದೇ ಆಲ್ಮೋಸ್ಟ್ ಫುಲ್ ಪ್ಲೇಟ್ ಥರನೇ ಇರುತ್ತೆ.
ಫುಲ್ ಪ್ಲೇಟ್ ಥರ ಇರುತ್ತೆ.
ಹಾಂ
ಮತ್ತು ಇನ್ನೊಂದು ಚಿಬ್ಲಿ ಇಡ್ರಿ ಎಲ್ಲೂ ಸಿಗಲ್ಲ ನಿಮಗೆ.
ಹಾಂ, ಆಲ್ಮೋಸ್ಟ್ ನಿಮ್ಗೆಲ್ಲೂ ಸಿಕ್ಕಲ್ಲ ಚಿಪ್ಲಿ ಇಡ್ಲಿ. ಅದು ನಿಮಗೆ ಕಾಪರಲ್ಲೇ ಬೇಯಿಸೋದು ನಾವು. ಅದು ನಿಮಗೆ ಕಾಪರಲ್ಲಿ ಪ್ಲಾಸ್ಟಿಕಲ್ಲಿ ಏನೂ ಇರಲ್ಲ ನಿಮಗೆ.
ಕಾಪರಲ್ಲಿ ಬೇಕು.
ಅದು ಕರೆಕ್ಟಾಗಿ ಟೈಮಿಂಗ್ಸ್ ಪೀರಿಯಡ್ ಇರುತ್ತೆ. 20 ನಿಮಿಷ ಮಾತ್ರನೇ ಬೇಯಿಸ್ಬೇಕು ಅದನ್ನ ಅಂತ. 20 ನಿಮಿಷನೇ ಬೇಯಿಸಿ ಕ್ಲೀನಾಗಿ ಎತ್ತೋದು ನಾವು ಅದನ್ನು.
ಹ್ಞೂ ಹ್ಞೂ ಹ್ಞೂ.
ಹಂಗಿಂಗೆಲ್ಲ ಎತ್ತಲ್ಲ ಅದನ್ನು. ಹಿಟ್ಟು ಅಷ್ಟೇ, ಅದನ್ನು ಕ್ಲೀನಾಗಿ ಅದ್ರಲ್ಲಿ ಹಾಕಿ ನಾವು ಹಂಗೆ ಎತ್ಕೊಡೋದು ಅದನ್ನು. ನಿಮ್ಗೆ ನಾರ್ಮಲ್ ಆಗಿ ನಾವು ಇದು ಹೆಂಗೆ ಬೇಕಂದ್ರೆ ಹಂಗೆ ಇಕ್ಕಲ್ಲ ನಾವು. ಅದು ಪ್ರಾಪರಾಗಿ ಕ್ಲೀನಾಗಿ ಜೋಡಿಸ್ಕೊಂಬರ್ತಾರೆ ಅದನ್ನು. ಅದಕ್ಕೋಸ್ಕರ ಅಷ್ಟು ನೀಟಾಗಿ ಬರುತ್ತೆ. ಅದ್ರಲ್ಲಿ ಮೈನಸ್ ಅಂದರೆ ಪ್ಲಸ್ ಅಂದರೆ 0% ಸೋಡಾ. ಅದರಲ್ಲಿ ಸೋಡಾನೇ ಇರಲ್ಲ ನಮಗೆ.
ಸೋಡಾ 1% ಇರಲ್ಲ.
ಸೋಡಾ ಇರಲ್ಲ, ಅದು ಸೋಡಾ ಇರಲ್ಲ ನಮ್ಮ ಹತ್ರ. ನಮ್ಮ ಅಂಗಡಿ ಎಲ್ಲೋದ್ರೆ ನಮ್ಗೆ ಸೋಡಾ ಇರಲ್ಲ ನಮಗೆ. ರೈಸಲ್ಲೂ ನಾವು ಏನೂ ಹಾಕಲ್ಲ, ಅದರಲ್ಲೂ ಯಾವುದೂ ಹಾಕಲ್ಲ ನಾವು. ಅದಕ್ಕೋಸ್ಕರ
ಮೀಸೆ ಮಾದಪ್ಪ ಹೋಟೆಲ್ ಹೆಂಗೆ, ಏನಕ್ಕೆ ಹೆಸರಿಟ್ಟಿರೋದು?
ಇದು ಬಂದ್ಬಿಟ್ಟು ನಮ್ಮ ಓನರ್ ಅವರ ತಾತ ಅವರ ಅಪ್ಪ ಹೆಸರು.
ಓಕೆ.
ಅವರು ಮೈಸೂರು ಪ್ಯಾಲೇಸಲ್ಲಿ ಕೆಲಸ ಮಾಡಿದವರು. ಅವ್ರ ಫೋಟೋ ಇವಾಗಲೂ ಮೈಸೂರು ಪ್ಯಾಲೇಸಲ್ಲಿ ಇದೆ. ಅವ್ರು ಸ್ಟಾರ್ಟ್ ಮಾಡಿದ್ದು ಮೈಸೂರಲ್ಲಿ ಹೋಟ್ಲು ಆ ಕಾಲದಲ್ಲಿ.
ಓ,
ಸೊ ಇವಾಗ ಅವರು ಅವ್ರ ವಂಶದಿಂದ ಬಂದವರು ಇವಾಗ ಇಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ.
ಅಂದರೆ ಮೈಸೂರಲ್ಲಿ ಇದೆಯಾ ಇದು ಹೇಗೆ?
ಇಲ್ಲ ಸರ್, ಮೈಸೂರು ಇಲ್ಲ, ಅವ್ರು ಆ ಕಾಲ ಸ್ಟಾರ್ಟ್ ಮಾಡಿದ್ದು.
ಇಲ್ಲ.
ಇವಾಗ ನಾವು ಇದು ಅವರು ತುಂಬ ವರ್ಷಗಳಿಂದ ಮಾಡಿರೋದು.
ಎಷ್ಟು ವರ್ಷದಿಂದ ಮಾಡಿದ್ದು ಹಾಗಾದ್ರೆ?
ಅವ್ರು 1959 60 ಆ ಥರ ಮಾಡಿ ತಾತ ಅವ್ರ ಮುತ್ತಾತಂದಿರೆಲ್ಲ ಮಾಡಿರೋದು ಇದನ್ನ.
Okay okay okay.
So ಇವಾಗ ಅವ್ರ ಫ್ಯಾಮ್ಲಿಯಿಂದ ಬಂದಿರಲ್ಲ, ಅವ್ರ ಮೊಮ್ಮಕ್ಕಳು ಅವರೆಲ್ಲ, ಅವ್ರು ಇವಾಗ ಇಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಇದನ್ನು.
ಸ್ಟಾರ್ಟ್ ಮಾಡಿದೆ. ಇದು ಒಂದೇನಾ ಬ್ರಾಂಚು?
ಇಲ್ಲ ಸರ್, ಇವಾಗ ತುಂಬ ಇದೆ. ಇವಾಗ ಆ್ಯಕ್ಚುಲಿ ಎರಡಿದೆ ಇವಾಗ. ಇಲ್ಲೊಂದು ಆಮೇಲೆ ಅರ್ಲೂರು ಇದೆ ಅಲ್ವಾ, ಕೇಂಬ್ರಿಡ್ಜ್ ಸ್ಕೂಲ್ ಇದೆ ಅಲ್ಲಿ, ಡಬಲ್ ಎಮ್ಸ್ ಹತ್ರ ಒಂದಿದೆ.
ಹ್ಞೂ.
ಈ ವರ್ಷದಲ್ಲಿ ಇನ್ನೂ ಸ್ವಲ್ಪ ಜಾಗದಲ್ಲಿ ಹಾಕ್ತೀವಿ, ಒಂದು 6-7 ಕಾಟ್ ಹಾಕ್ತೀವಿ.
ಸದ್ಯಕ್ಕೆ ಎರಡು ಕಡೆ ಇದೆ.
ಸದ್ಯಕ್ಕೆ ಎರಡು ಕಡೆ ಇದೆ ನಮ್ಮದು.
ಇದು ಅಡ್ರೆಸ್ ಹೇಳ್ಬಿಡಿ ಹಾಗೆ.
ಇದು HSR Layout 27th main road, opposite Ramraj.
ಯಾವುದು? ರಾಮರಾಜ್.
Ramraj NIFT college back side.
ಮತ್ತು ಪಾರ್ಸಲ್ ಕೂಡ ಇರುತ್ತೆ, ತಗೊಂಡು ಹೋಗ್ತಾರೆ.
ಹಾಂ, ಪಾರ್ಸಲ್ ಹೋಗುತ್ತೆ ಇದು.
ಪಾರ್ಸಲ್ಗೆ ಒಳ್ಳೆ ಕಂಟೈನರ್ ಯೂಸ್ ಮಾಡ್ತಿದ್ದೀರಾ.
ಕಂಟೈನರ್ಸ್ ಯೂಸ್ ಮಾಡ್ತೀವಿ ಸರ್.
Super super.
ಆ ಬಿಸಿಬೇಳೆಬಾತು ಪೊಂಗಲ್ ಇದ್ದರೆ ಅದಕ್ಕೆ ಬೇರೆ ಕಂಟೈನರ್ ಇರುತ್ತೆ. ಯಾಕಂದ್ರೆ ಅದನ್ನು ನಾವು ಇದ್ರಲ್ಲಿ ಪಾರ್ಸಲ್ ಮಾಡಿ ಕೊಡೋಕ್ಕಾಗಲ್ಲ. ಅದಕ್ಕೆ ಒಂದು ಬೇರೆ ಕಂಟೈನರ್ಸ್ ಇದೆ ನಮ್ಮ ಹತ್ರ.
ಹೇಳ್ಕೊಳಕ್ಕಷ್ಟೇ Street Food, ಬಟ್ ಯಾವುದೇ ರೆಸ್ಟೋರೆಂಟ್ ಕಮ್ಮಿ ಇಲ್ಲ.
ಹೌದು ಸರ್, ಹೈಜಿನಿಗೆ ನೀವೇ ನೋಡ್ಕೊಬೋದು ಸರ್. ಇಲ್ಲಿ ನೀವು Street Food ಅಂದರೆ ನಿಮ್ಮ ತಾಟೆ ಬೇರೆ ಇರುತ್ತೆ, ಹೈಜೀನ್ ಅನ್ಹೈಜಿನಿಕ್ ಅಂತಾನೆ.
ಹೌದು ಹೌದು.
ಸೊ ಇಲ್ಲಿ ಬಂದವರು ಅದು ಆ ತಾಟೆ ಮರ್ತೋಗ್ತಾರೆ.
ಹ್ಞೂ. Super sir, thank you so much.
Okay sir. Actually every day
ಎರಡೆರಡು ಥರ ರೈಸು ಕೊಡ್ತೀರಾ?
ಹೌದು ಸರ್. ಹಾಂ, ಕಾಂಬೋ ರೈಸ್ ಸರ್.
ಇದು ಸೇಮ್ ರೇಟೇನಾ?
ಹಾಂ, 5 ರೂಪಾಯಿ ಜಾಸ್ತಿ ಇರುತ್ತೆ ಅಷ್ಟೇ ನಿಮಗೆ.
45 ರೂಪಾಯಿ.
45 ರೂಪಾಯಿ ಇರುತ್ತೆ.
Okay, super.
3 variety rice ಇರುತ್ತೆ.
ಮೂರು ವೆರೈಟಿ,
3 ವೆರೈಟಿ ರೈಸು, ಅದ್ರಲ್ಲಿ ಯಾವ್ದಾದ್ರು 2 ತಗೊಬೇಕು. ಸಮ್ಟೈಮ್ಸ್ ನೀವು 3 ಕೇಳಿದ್ರೆ 3 ಕಾಂಬೋ ಕೊಡ್ತೀವಿ.
ಮೂರು ಕೊಡ್ತೀರಾ? 45 ರೂಪಾಯಿ.
45 ರೂಪಾಯಿ 3 ರೈಸು ಕೊಡ್ತೀವಿ ನಿಮಗೆ.
ನಮ್ಗೆ ಒಳ್ಳೇದಾಯ್ತು ಬಿಡಿ, ನಾವು ಇವಾಗ ಎಲ್ಲನೂ ಒಂದೊಂದು ಟ್ರೈ ಮಾಡೋಕ್ಕಂತೂ ಆಗ್ತಿರ್ಲಿಲ್ಲ.
ನೀವು ಕಾಂಬೋ ಕೇಳಿದ್ರೆ ನಾವು 3 ಕಾಂಬೋದಲ್ಲಿ ಕೊಡ್ತೀವಿ ಬೇಕಾದ್ರೆ ನಿಮಗೆ.
Super super.
ತಿನ್ನೋದು ಒಂದು ರೇರ್ ಒಂದು ಹತ್ರ ಒಂದು ಎರಡು ಇಬ್ಬರು ಕೇಳ್ತಾರೆ ಅಷ್ಟೇ, 3 ಕೊಡಿ ಅಂತ.
ನಮ್ಮ ಹತ್ರ ಬೇರೆ ಚಟ್ನಿನೇ, ಸಾಂಬಾರು ಇರಲ್ಲ.
ಸಾಂಬಾರಿಲ್ಲ. ಇಡ್ಲಿಗೂ ಅಷ್ಟೇ.
ಇಡ್ಲಿ ಅಷ್ಟೇ.
ಹೇಳಿ, ಚೆನ್ನಾಗಿರುತ್ತೆ ಇದು, ಟೇಸ್ಟ್ ಚೆನ್ನಾಗಿರುತ್ತೆ.
ಏನು ತಗೊಂತೀರ ಬ್ರದರ್?
ನಾನು ನಾರ್ಮಲಿ ಬೆಳಗ್ಗೆ ಬಂದರೆ ಬ್ರೇಕ್ಫಾಸ್ಟ್ ಇಡ್ಲಿ ವಡ ತೊಗೊತೀನಿ, ಮತ್ತು ಚಿತ್ರಾನ್ನ ಇರುತ್ತೆ, ಚೆನ್ನಾಗಿರುತ್ತೆ. ಪುಳಿಯೋಗರೆ ಎಲ್ಲದೂ ಚೆನ್ನಾಗಿರುತ್ತೆ.
ಕಂಪೇರ್ ಟು ಬೇರೆ ಇವಾಗ ರೆಸ್ಟೋರೆಂಟ್ಗೂ ಇಲ್ಲಿಗೂ ಕಂಪೇರ್ ಮಾಡಿದ್ರೆ
ಅದಕ್ಕೆ ಹೋಲ್ಸ್ಕೊಂಡ್ರೆ ಕಂಪೇರ್ ಟು ಕ್ವಾಲಿಟಿ ಮತ್ತು ಪ್ರೈಸ್ ಎಲ್ಲ ಓಕೆ, ಇಲ್ಲಿ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. Street Food ಅಂತ ಅನ್ಸೋದೇ ಇಲ್ಲ.
ಇಲ್ಲ, ಆ ಥರ ಏನು ಅನಿಸಲ್ಲ. ಕ್ಲೀನಿಂಗ್, ಹೈಜೀನ್ ಎಲ್ಲ ಚೆನ್ನಾಗಿದೆ.
1000 ಇಡ್ಲಿ ಹೋಗುತ್ತೆ ಸರ್ ಪರ್ ಸಂಡೇ ಮಾತ್ರ. 4 ಇಡ್ಲಿ, Masala Vade. ದೊಡ್ಡವ್ರಿಗೆ ಮರ್ಯಾದೆ ಕೊಡ್ಬೇಕಂತ ನಮ್ಗೆ ದೊಡ್ಡವ್ರು ಹೇಳ್ಕೊಟ್ಟಿದ್ದಾರೆ.
So I really enjoy coming here. I eat here very often. I also feel like it's a healthier breakfast than what else I can find over here. And I really like coming here. The food is very tasty and it's very hygienically made.
ಅಲ್ಲ, ಬೇರೆ ಕಡೆ ಹೋಗೋದ್ ಬದಲು ಇಲ್ಲಿಗೆ ಯಾಕೆ ಬರ್ತೀರಾ?
ಬೇರೆ ಕಡೆ ಎಕಡೆ ಹೋಗಂಗಿಲ್ಲ, ಆ ಕಡೆ ಹೋಗಂಗಿಲ್ಲ.
<laughs> ಯಾಕೆ?
ನಮ್ಗೆ ಏನು ಬೇಕಾ ಇದೇ ಬೇಕು.
ಹೌದಾ?
ವಡೆ ಮಾತ್ರ ಅಲ್ಟಿಮೇಟ್ ಆಗಿದೆ. ಒಳಗಡೆ ಆ ಮಸಾಲೆ, ಆ ಕಡಲೆಬೇಳೆ, ಈರುಳ್ಳಿ ಪ್ರತಿಯೊಂದು ಕ್ಲೀನಾಗಿ ಫ್ರೈ ಆಗಿದೆ. ಇಲ್ಲಿ ಹೈಜಿನಿಕ್ ಆಗಿ ಆಯಿಲೆಲ್ಲ ಯೂಸ್ ಮಾಡ್ತಾರೆ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಇಡ್ಲಿ, ವಡೆ, ಬೆಣ್ಣೆ ಸೂಪರ್.
ಇಲ್ಲಿ ಮೇನ್ಲಿ ಬಂದ್ಬಿಟ್ಟು ಚಿಬು ಇಡ್ಲಿ, ಅದು ಮೇನ್ಲಿ ತಿಂತಿರ್ತೀವಿ ಆಗಾಗ. ಮತ್ತು ರೈಸಲ್ಲಿ ಕಾಂಬೋ ರೈಸ್ ಸಿಗುತ್ತೆ ನಿಮಗೆ. ಮೇನ್ಲಿ ಬಂದ್ಬಿಟ್ಟು ಪುಲಾವ್ ಮತ್ತು ಪುಳಿಯೋಗರೆ, ರೈಟ್? ಸೊ ಇದು ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಯೂಶಲಿ ರೆಗ್ಯುಲರ್ ಆಗಿ ತಿಂತಾ ಇರ್ತೀವಿ ಇಲ್ಲಿ daily, right? So taste wise ಆಗಲಿ, the cleanest ತುಂಬ ಚೆನ್ನಾಗಿ ಮಾಡ್ತಾರೆ ಆ್ಯಕ್ಚುಲಿ. ನಾವು ರೆಗ್ಯುಲರ್ಲಿ ಕಾಸ್ಟ್ ವೈಸ್ ಎಲ್ಲ ನೋಡಬೇಕಾದ್ರೆ ಈ ಏರಿಯಾದಲ್ಲಿ ಕಂಪೇರ್ ಮಾಡಿದ್ರೆ HSR ಲೇಔಟಲ್ಲಿ, ಸೊ ತುಂಬ ಒಂದು ಏನೋ ಸೊ ಅಷ್ಟೊಂದು ಕಾಸ್ಟ್ಲಿ ಇಲ್ಲ ಆ್ಯಕ್ಚುಲಿ. ಆ್ಯಕ್ಚುಲಿ ಪುಳಿಯೋಗರೆ ಬಂದ್ಬಿಟ್ಟು ಅಯ್ಯಂಗಾರ್ ಸ್ಟೈಲಲ್ಲಿ ಸಿಗುತ್ತೆ ಆ್ಯಕ್ಚುಲಿ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಎಲ್ಲರೂ ಬಂದು ಮಸ್ಟ್ ಟ್ರೈ ಆ್ಯಕ್ಚುಲಿ, ರೈಟ್?
So ನಾವಿಲ್ಲಿ ಚಿಬ್ಲು ಇಡ್ಲಿ ತಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿ ಬರೋಕ್ಕೆ ಮುಂಚೆ ನಾರ್ಮಲ್ ಇಡ್ಲಿ ಸಿಗುತ್ತೆ ಅಂತ ಅನ್ಕೊಂಡಿದ್ದು, ಬಟ್ ಇಲ್ಲಿ ಬಂದಮೇಲೆ ಚಿಬ್ಲು ಇಡ್ಲಿ ಸಿಗುತ್ತೆ ಗುರು, ಖುಷಿಯಾಗೋಯ್ತು. ಚಿಬ್ಲು ಇಡ್ಲಿ ನಿಮಗೆ ನಾರ್ಮಲಾಗಿ ಎಲ್ಲೂ ಸಿಗಲ್ಲ, ಜಾಸ್ತಿ ರೇರು. ಯಾಕೆಂದರೆ ಅದು ಪ್ರೊಸೆಸ್ಸೇ ಸಖತ್ ಕಷ್ಟ ಮಾಡೋದು. ಅದಕ್ಕೆ ಬಟ್ಟೆ ಹಾಕಬೇಕು, ಚಿಬ್ಲು ಅಂದರೆ ಬಿದ್ರದ್ದು ತಟ್ಟೆ ಎಲ್ಲ ಇಕ್ಕೊಬೇಕು, ಪ್ಲಸ್ ಅದಕ್ಕೆ ಸಿಕ್ಕಾಪಟ್ಟೆ ಪ್ರೊಸೆಸ್ ಇರುತ್ತೆ. ಇಲ್ಲಾಂದರೆ ನಿಮಗೆ ಆ ಇಡ್ಲಿ ಬರೋದೇ ಇಲ್ಲ. ನಾರ್ಮಲ್ ಇಡ್ಲಿಗೂ ಇದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇರುತ್ತೆ. ಮತ್ತು ಬ್ಯಾಟರು ಅಷ್ಟೇ ಡಿಫ್ರೆನ್ಸ್ ಇರುತ್ತೆ. ಚಿಬ್ಲು ಇಡ್ಲಿ ತುಂಬ ಒಂದೊಂದು ಕಡೆ ಇಷ್ಟು ದಪ್ಪ ಇರುತ್ತೆ ಆ್ಯಕ್ಚುಲಿ, ಇದು ದಪ್ಪ ಇಲ್ಲ, ನಾರ್ಮಲಾಗಿ ಇಷ್ಟು ಥಿಕ್ನೆಸ್ ಬರುತ್ತೆ. ಮೀಡಿಯಮ್ ಇಡ್ಲಿ ಹೆಂಗಿರುತ್ತಲ್ಲ ಥಿಕ್ನೆಸ್ಸು ಆ ಥರನೇ ಇರುತ್ತೆ. ಪ್ಲಸ್ ಇದು ನೋಡೋದಕ್ಕೆ ನಿಮಗೆ ನೋಡಿ ಬ್ರೀತಬಲ್ ಆಗಿದೆ, ಪ್ಲಸ್ ಸಾಫ್ಟಿಯಾಗಿ ಸ್ಪಾಂಜಿ ಸ್ಪಾಂಜಿ ಥರನೂ ಇದೆ. ಸಖತ್ತಾಗಿ ಬೆಣ್ಣೆ ಬೇರೆ ಹಾಕ್ಕೊಡ್ತಾರೆ ಮೇಲ್ಗಡೆ. ನೋಡಿ ಎರಡು ಥರ ಚಟ್ನಿ, ಆ ಕಡೆ ಮೂಲೆಗೆ ಒಂದು ಚಟ್ನಿ, ಈ ಕಡೆ ಮೂಲೆಗೆ ಒಂದು ಚಟ್ನಿ, ಒಂದು ಕೆಂಪು ಚಟ್ನಿ ನಾರ್ಮಲಾಗಿ, ಒಂದು ಹಸಿರು ಮೆಣಸಿನ್ಕಾಯಿ ಎಲ್ಲ ಹಾಕಿ ಮಾಡಿರ್ತಾರೆ, ಒಗ್ಗರಣೆ ಎಲ್ಲ ಹಾಕಿರ್ತಾರೆ ಚಟ್ನಿಗೆ. ಫಸ್ಟು ಗ್ರೀನ್ ಚಟ್ನಿ ತೊಗೊಂಬಿಡೋಣ. ಸಖತ್ತಾಗಿರೋ ಇಡ್ಲಿ ಕೈಯಲ್ಲಿ ಮಾತ್ರ ನಲ್ದಾಡ್ತಿದೆ ಹಿಂಗೆ. ಸೀರಿಯಸ್ ಆಗಿ ಯಾವುದೇ ರೆಸ್ಟೋರೆಂಟ್ಗೂ ಕಮ್ಮಿ ಇಲ್ಲ ಗುರು. ರೆಸ್ಟೋರೆಂಟ್ಗಿನ್ನ ಒಂಥರ ಒಂದು ಲೆವೆಲ್ ಜಾಸ್ತಿನೇ ಇದೆ. ಇಡ್ಲಿ ಅಷ್ಟೇ, ಚಿಬ್ಳು ಇಡ್ಲಿ ಅಲ್ವಾ, ಹಿಂಗೆ ಬಟ್ಟೆ ಹಾಕಿ ಮಾಡಿರ್ತಾರೆ, ಯಾವುದೇ ಒಂದು ಕೆಮಿಕಲ್ ಗಿಮಿಕಲ್ ಇಲ್ಲ, ಅಂದರೆ ಪ್ಲಾಸ್ಟಿಕ್ ಎಲ್ಲ ಏನೂ ಸೇರಿರಲ್ಲ. ಇಡ್ಲಿನೇ ಸಖತ್ ಟೇಸ್ಟಿಯಾಗಿದೆ. ಬೆಣ್ಣೆನೂ ಹಾಕಿರ್ತಾರೆ, ಬೆಣ್ಣೆ ಜೊತೆ ಟೇಸ್ಟು ಆ ಒಂದು ಇಡ್ಲಿ ಮಜಾ ಕೊಡುತ್ತೆ. ಎರಡು ಚಟ್ನಿನೂ ಸಖತ್ತಾಗಿದೆ. ಗರ್ಗರಿಯಾಗಿರೋ ವಡೆ ಸಿಗುತ್ತೆ. ಎರಡು ಇಡ್ಲಿಯಿಂದ ನಿಮಗೆ 35 ರೂಪಾಯಿ. ಆಹಾ, ಎರಡು ಇಡ್ಲಿ, ಒಂದು ವಡೆ, ಒಂದು ಹಾಫ್ ರೈಸ್ ತೊಗೊಂಡ್ರೆ ಹೊಟ್ಟೆ ತುಂಬ ಹೋಗುತ್ತೆ ಗುರು, ಅಷ್ಟು ಚೆನ್ನಾಗಿದೆ. ಇಡ್ಲಿ ಮಾತ್ರ ಸಖತ್ ಸಾಫ್ಟಾಗಿ, ಅಂದರೆ ಒಂಥರ ಸ್ಪಾಂಜಿ ಥರ ಬ್ರೀತಬಲ್ ಆಗಿ ಚೆನ್ನಾಗಿದೆ. ಮಸ್ಟ್ ಟ್ರೈ ಚಿಬ್ಲು ಇಡ್ಲಿ. ಸರ್ ಸ್ವಲ್ಪ ಸ್ವಲ್ಪನೇ ಹಾಕಿ ಸುಮ್ಮನೆ ಸಾಕು ಸಾಕು. ಸೊ ರೆಗ್ಯುಲರಾಗಿ ಯಾವಾಗಲೂ 3 ರೈಸ್ ಇದ್ದೇ ಇರುತ್ತೆ.
ಮೂರು ರೈಸ್ ಯಾವಲೇ ಇರ್ತಾರೆ.
ಒಂದು ಮಸಾಲೆ ವಡೆ ಹಾಕ್ಬಿಡಿ, ಒಂದು ಸಾಕು, ಒಂದು ಸಾಕು. ಚಟ್ನಿ ಏನು ಹಾಕಲ್ವ ಇದಕ್ಕೆ? ಚಟ್ನಿ ಬೇಕಂದರೆ ಹಾಕೋಬೋದು.
ಅವ್ರು ಹಾಕ್ತಾರೆ ಸರ್, ಬೇಕಂದ್ರೆ ಹಾಕ್ಸ್ತಾರೆ. ಒಬ್ಬೊಬ್ರು ಚಟ್ನಿ ತಿನ್ನಲ್ಲ, ಒಬ್ಬೊಬ್ರು ತಿಂತಾರೆ, ಅದಕ್ಕೋಸ್ಕರನೇ ಹಂಗೆ ಕೊಡ್ತೀವಿ. ಅವ್ರು ಕೇಳಿದ್ರೆ ಆ ಕಡೆ ಹಾಕ್ತಾರೆ.
ಕಾಂಬೋ ಕೂಡ ಸಿಗುತ್ತೆ ನಿಮಗೆ. ನಾರ್ಮಲಾಗಿ ಎಲ್ಲ ಕಡೆ ಒಂದು ರೈಸ್ ಕೊಡ್ತಾರೆ, ನಾರ್ಮಲಾಗಿ 2-3 ರೈಸ್ನ ಮಿಕ್ಸ್ ಮಾಡಿ ಕೊಡಲ್ಲ. ನೀವು ಟೇಸ್ಟ್ ಮಾಡ್ಬೋದು. ಇಲ್ಲಿ ಬಂದರೆ 3-3 ರೈಸು ಒಂದೇ ಕಾಸ್ಟಲ್ಲಿ, ಅಂದರೆ 45 ರೂಪಾಯಿ ಕೊಟ್ಟರೆ ಒಂದು ರೈಸ್ ಸಿಗುತ್ತೆ. ಬಟ್ ಇಲ್ಲಿ 3 ರೈಸ್ ಸಿಗುತ್ತೆ. 3 ರೈಸ್ ಕೂಡ ನೀವು ಅರ್ಧ ಅರ್ಧ ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡು ಆರಾಮಾಗಿ ಟೇಸ್ಟ್ ಮಾಡ್ಬೋದು. ಚಿತ್ರಾನ್ನ ಇದೆ, ಪಲಾವ್ ಇದೆ, ಆಮೇಲೆ ಪುಳಿಯೋಗರೆ ಇದೆ. ಫಸ್ಟ್ ವಡೆನೇ ಟ್ರೈ ಮಾಡೋಣ. ಮನೇಲಿ ಮಾಡಿರೋದ್ರ ಸೇಮ್ ಸೈಜ್ ಗೀಸ್ ಎಲ್ಲನೂ ಹಂಗೆ ಇದೆ. ಸಖತ್ತಾಗಿದೆ. ಮಸಾಲೆ ಸಖತ್ ಇಷ್ಟ ಆಯಿತು. ಒಳಗಡೆ ಹಾಕಿರೋ ಮಸಾಲೆನೂ ಅಷ್ಟೇ ಗರ್ಗರಿಯಾಗಿ ಹೊರಗಡೆ ಒಳಗಡೆ ಒಳಗಡೆ ಮಸಾಲ ಇರೋದೇನು ಸಖತ್ತಾಗಿದೆ. ಆಹಾ, ಸೇಮ್ ಟು ಸೇಮ್ ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಹಂಗೆ ಮಾಡಿದ್ದಾರೆ. ಆ ಕನ್ಸಿಸ್ಟೆನ್ಸಿ ಆಗಿರ್ಬೋದು ಎಲ್ಲನೂ ಸಖತ್ ಇಷ್ಟ ಆಗುತ್ತೆ. ಫಸ್ಟ್ ಯಾವುದಕ್ಕೆ ಹೋಗ್ಬಿಡ್ಲಿ, ಚಿತ್ರಾನ್ನ ಹೋಗ್ಬಿಡಲ್ಲ. ಫಿಗರ್ ರೈಸ್, ಫಿಗರ್ ರೈಸ್ ಸಖತ್ತಾಗಿದೆ, ಕಲರ್ಫುಲ್ಲಾಗಿ.
ಮೈಲ್ಡ್ ಕನ್ಸಿಸ್ಟೆನ್ಸಿ, ಟೇಸ್ಟಿಯಾಗಿದೆ. ತುಂಬ ಘಾಟಿಲ್ಲ, ತುಂಬ ಖಾರನೂ ಇಲ್ಲ. ಕರೆಕ್ಟಾಗಿ ಒಂಥರ ಕನ್ಸಿಸ್ಟೆನ್ಸಿ ಹೆಂಗಿದೆ, ಮೈಲ್ಡ್ ಆಗಿದೆ ಕನ್ಸಿಸ್ಟೆನ್ಸಿ, ಚೆನ್ನಾಗಿದೆ. ಪಲಾವ್ ಸಿಗುತ್ತೆ. ಪಲಾವ್ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು ಹೋಗಿದೆ. ಪಲಾವ್ದು ಆ ಒಂದು ಏನಿದೆ ಆ ಕಲರು ನಿಮಗೆ ಚೆನ್ನಾಗಿ ಕಾಣಿಸುತ್ತೆ ನೀಟಾಗಿ. ಆಹಾ, ಗಮ್ ಅಂತಿದೆ ಪಲಾವು. ಹ್ಞೂ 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 ಚೆನ್ನಾಗಿದೆ. ಇದು ಅಷ್ಟೇ, ಜಾಸ್ತಿ ಘಾಟಿಲ್ಲ. ಪಲಾವ್ ರುಚಿ ಯಥೇಚ್ಛವಾಗಿ ಸಿಗುತ್ತೆ. ಪಲಾವ್ದು ಏನಿದೆ ಫ್ಲೇವರು ಯಥೇಚ್ಛವಾಗಿ ಸಿಗುತ್ತೆ, ಘಾಟಿಲ್ಲ, ಫ್ಲೇವರ್ಫುಲ್ ಆಗಿದೆ. ಪಲಾವ್ ಫ್ಲೇವರ್ ಸಖತ್ ಸಿಗುತ್ತೆ ಅದರಲ್ಲಿ. ಆಮೇಲೆ ಇಲ್ಲಿ ಬಂದರೆ ಪುಳಿಯೋಗರೆ, ಇದು ಹೆಂಗಿದೆ, ತುಪ್ಪ ಎಲ್ಲ ಜಾಸ್ತಿ ಹಾಕಿರೋಂಗಿದ್ದಾರೆ. ಇದು ಅಷ್ಟೇ, ಎಲ್ಲನೂ ಅಷ್ಟೇ ಫ್ಲೇವರ್ ಅದ್ರದ್ದು ಗಮ್ ಅನ್ನುತ್ತೆ. ಈ ಪಲಾವ್ದು ಗಮ್ ಅಂತಿದ್ರೆ ಇದ್ರದ್ದು ಈ ಫ್ಲೇವರು ಮಾತ್ರ ಸಖತ್ತು ಒಂಥರ ಅಥೆಂಟಿಕ್ ಆಗಿರೋ ಒಂದು ಪುಳಿಯೋಗರೆ ಟೇಸ್ಟ್ ಹೆಂಗಿರುತ್ತಲ್ಲ ಹಂಗೆ ಸಿಗುತ್ತೆ ನಿಮಗೆ ಘಮ. ಗುರು ಫಸ್ಟ್ ಕ್ಲಾಸ್ ಆಗಿದೆ ಗುರು ಇದು ಪುಳಿಯೋಗರೆ ಮಾತ್ರ. ಚಿತ್ರಾನ್ನ ಮೈಲ್ಡಾಗಿದೆ. ನಾರ್ಮಲಾಗಿ ನಾನು ರೆಕಮೆಂಡ್ ಜಾಸ್ತಿ ಮಾಡೋದಂದರೆ ಪಲಾವು ಮತ್ತು ಈ ಒಂದು ಪುಳಿಯೋಗರೆ ಫ್ಲೇವರ್ಫುಲ್ ಆಗಿದೆ ಎರಡೂ ಕೂಡ. ಪುಳಿಯೋಗರೆ ಮಾತ್ರ ಹೈಲಿ ಹೈಲಿ ರೆಕಮೆಂಡೆಡು, ಸಖತ್ ಫ್ಲೇವರ್ಫುಲ್ ಆಗಿದೆ. ಅದಕ್ಕೆ ಹಾಕಿರೋ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಬಾಯಲ್ಲಿ ನೀರು ಬರ್ತಿರುತ್ತೆ ತಿಂತ ತಿಂತ, ಅಷ್ಟು ಮಜವಾಗಿದೆ. ಆಮೇಲೆ ತುಪ್ಪ ಎಲ್ಲ ಹಾಕಿರ್ತಾರೆ, ಕೈಯಲ್ಲೆಲ್ಲ ತುಪ್ಪದ ಜಿಡ್ಡು ಬಾಯಲ್ಲೂ ಅಷ್ಟೇ ಸಿಗುತ್ತೆ. ಫಸ್ಟು ಹೈ ರೆಕಮೆಂಡ್ ಅಂದರೆ ಇದು ಪುಳಿಯೋಗರೆ, ನೆಕ್ಸ್ಟು ಪಲಾವು, ಅದಾದಮೇಲೆ ಚಿತ್ರಾನ್ನ. ಬಟ್ ಇವೆರಡಂತೂ ಮಿಸ್ ಮಾಡಬೇಡಿ, ಬಂದರೆ ಪಲಾವು ಮತ್ತು ಪುಳಿಯೋಗರೆ ಸಕ್ಕತ್ತಾಗಿದೆ. ಸೊ ಚಿಬ್ಲಿ ಇಡ್ಲಿ ಜೊತೆ ಒಂದು 2 ಇಡ್ಲಿ ತೊಗೊಂಡು ಇದರ ಒಂದು ಕಾಂಬೋ ತೊಗೊಂಡ್ಬಿಟ್ರೆ ಪರ್ಫೆಕ್ಟಾಗಿರುತ್ತೆ. ಜಾಸ್ತಿನೇ ಆಗುತ್ತೆ ಲೆಕ್ಕ ನನ್ನ ಪ್ರಕಾರ. ಹಾಫ್ ರೈಸ್ ತೊಗೊಂಡ್ರು ಸಾಕು ಅನ್ಸುತ್ತೆ. ಇದು ತಿನ್ನೋ ಅಷ್ಟೊತ್ತಿಗೆ ನಾನೇ ಸುಸ್ತಾಗಿ ಹೋಗ್ತೀನಿ. ಸುತ್ತಮುತ್ತ ಬಂದರೆ HSR ಕಡೆ ಪ್ಲ್ಯಾನ್ ಮಾಡಿ, ಮೀಸೆ ಮಾದಪ್ಪ ಹೋಟೆಲು ಚೆನ್ನಾಗಿ ನೀಟಾಗಿ ಹೈಜೀನಾಗಿ ಒಳ್ಳೆ ಫುಡ್ ಕೊಡ್ತಿದ್ದಾರೆ. Bye.
Seen some of the videos I've come here.
Okay,
That's the first time I'm trying. I don't know how good or bad it is.
ಹಾಂ ಹಾಂ, ಸೂಪರಾಗಿದೆ.
I heard you saying ಇದ್ರ ಜೊತೆ ಕಾಂಬೋ ಮೀಲ್ ಜೊತೆ ಇಡ್ಲಿ.
2 ಇಡ್ಲಿ ಇದೊಂದು ಕಾಂಬೋ ತೊಗೊಂಡ್ರೆ ಎನಫ್, ಸೂಪರಾಗಿದೆ.
ಹಾ. ನೈಸ್.
ಇದು ಪುಳಿಯೋಗರೆ ಮತ್ತು ಪಲಾವ್ ಸಕ್ಕತ್ತಾಗಿದೆ, ಟ್ರೈ ಮಾಡಿ.
ನೈಸ್.